ಹಲೋ, ನಮಸ್ಕಾರ ಎಲ್ರಿಗೂ. ಈ ದಿನ ಅಕ್ಷಯ ತೃತೀಯ. ಅಕ್ಷಯ ತೃತೀಯದ ವಿಶೇಷತೆ, ಅದರ ಮಹತ್ವ ಏನು ಅಂತ ನೋಡೋಣ ಬನ್ನಿ. ಪ್ರತಿ ವರ್ಷ ಅಕ್ಷಯ ತೃತೀಯ ಹಬ್ಬ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಬರುತ್ತೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಅಕ್ಷಯ ತೃತೀಯನ ಎಲ್ಲ ಪಾಪ ನಾಶ ಮಾಡೋದಕ್ಕೆ ಮತ್ತು ಎಲ್ಲ ಸಂತೋಷವನ್ನು ನೀಡುವ ಶುಭ ದಿನ ಎಂದು ಕರೀತಾರೆ. ಸನಾತನ ಧರ್ಮದಲ್ಲಿ ಅಕ್ಷಯ ತೃತೀಯಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿಯನ್ನು ಪರ್ಚೇಸ್ ಮಾಡೋದು ಶುಭ ಅಂತ ಪರಿಗಣನೆ ಮಾಡಲಾಗುತ್ತದೆ. ಈ ವಿಶೇಷ ದಿನ ಧಾರ್ಮಿಕ ಮತ್ತು ಶುಭ ಕಾರ್ಯಗಳನ್ನು ಆಚರಣೆ ಮಾಡಲಾಗುತ್ತದೆ. ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡೋದಲ್ಲದೆ ಈ ದಿನ ದಾನ ಧರ್ಮ ಮಾಡೋದ್ರಿಂದ ದುಪ್ಪಟ್ಟು ಫಲ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಅಕ್ಷಯ ತೃತೀಯದ ಈ ದಿನದಂದು ಶುಭ ಮುಹೂರ್ತವನ್ನು ನೋಡದೆ ಯಾವುದೇ ಶುಭ ಕಾರ್ಯ ಮಾಡೋದು ಒಳ್ಳೆಯದೆಂದು ಪರಿಗಣನೆ ಮಾಡಲಾಗುತ್ತದೆ. ಈ ದಿನ ಮುಹೂರ್ತವನ್ನು ನೋಡದೆ ಮದುವೆ, ಗೃಹ ಪ್ರವೇಶ, ಹೊಸ ಅಂಗಡಿ ಮತ್ತು ಯಾವುದಾದ್ರೂ ಬಿಸ್ನೆಸ್ ಮಾಡೋರು ಯಾವುದೇ ಕೆಲಸ ಮಾಡಿದ್ರೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ದಿನ ಚಿನ್ನ, ಬೆಳ್ಳಿ ಅಥವಾ ಭೂಮಿ ಖರೀದಿ ಮಾಡೋದು ಪ್ರಯೋಜನಕಾರಿ ಅಂತ ಪರಿಗಣನೆ ಮಾಡಲಾಗುತ್ತದೆ. ಈ ದಿನ ಜೀವನದಲ್ಲಿ ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತದೆ ಎನ್ನೋ ನಂಬಿಕೆ ಇದೆ. ಇನ್ನು ಅಕ್ಷಯ ತೃತೀಯ ದಿನ ಚಿನ್ನನ ಏಕೆ ಖರೀದಿ ಮಾಡಬೇಕು ಅಂದರೆ, ಚಿನ್ನನ ಖರೀದಿ ಮಾಡೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ ಅಂತ ನಂಬಿಕೆ ಇದೆ. ಆಮೇಲೆ ಈ ದಿನ ಮಾಡೋ ಹೂಡಿಕೆನ ಬುದ್ಧಿವಂತ ಹೂಡಿಕೆ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ ಅಲ್ವಾ ಅಕ್ಷಯ ಅಂದರೆ. ಈ ಶುಭ ದಿನದಲ್ಲಿ ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡೋದು ಸರ್ವೇ ಸಾಮಾನ್ಯ. ಈಗ ಎಲ್ಲರೂ ಚಿನ್ನ ಬೆಳ್ಳಿ ಖರೀದಿ ಮಾಡೋಕ್ಕೆ ಆಗಲ್ಲ ಅಲ್ವಾ ಈ ದಿನ. ಸೊ ಅದರ ಜೊತೆಗೆ ಈ ವಸ್ತುಗಳನ್ನು ಸಹ ಖರೀದಿ ಮಾಡಿದ್ರೆ, ಅಂದರೆ ಈ ವಸ್ತುಗಳನ್ನು ಸಹ ನಾವು ಮನೆಗೆ ತಗೊಂಬಂದರೆ ನಮಗೆ ಶುಭ ಫಲ ದೊರೆಯುತ್ತೆ, ಆಮೇಲೆ ಶುಭ ಕಾರ್ಯಗಳು ನಡೆಯುತ್ತೆ ಅನ್ನೋ ನಂಬಿಕೆ ಇದೆ. ಯಾವ್ಯಾವುದು ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ತುಳಸಿ ಗಿಡ. ತುಳಸಿ ಗಿಡನ ಮಂಗಳಕರ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಈ ದಿನ ನಾವು ತುಳಸಿ ಗಿಡನ ಮನೆಗೆ ತಂದರೆ ನಮಗೆ ಶುಭ ಫಲ ದೊರೆಯುತ್ತೆ. ತುಳಸಿನ ಲಕ್ಷ್ಮಿ ಅಂತಾನೆ ಕನ್ಸಿಡರ್ ಮಾಡ್ತೀವಿ ಅಲ್ವಾ. ಸೊ ತುಳಸಿ ದೇವಿಯನ್ನು ಮನೆಗೆ ತರೋದು ಈ ದಿನ ತುಂಬ ಶುಭದಾಯಕವಾದದ್ದು. ಇನ್ನು ಎರಡನೇ ವಸ್ತು ಯಾವುದು ಅಂದರೆ ಕಲ್ಲುಪ್ಪು. ಕಲ್ಲುಪ್ಪು ಸಂಪತ್ತನ್ನು ಆಕರ್ಷಣೆ ಮಾಡುತ್ತೆ. ಸೊ ಕಲ್ಲುಪ್ಪನ್ನು ಸಹ ನಾವು ಮನೆಗೆ ಈ ದಿನ ತರಬಹುದು. ಕಲ್ಲುಪ್ಪನ್ನು ನಾವು ಈ ದಿನ ಮನೆಗೆ ತರೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ. ಇನ್ನು ಮೂರನೇ ವಸ್ತು ಯಾವುದು ಅಂದರೆ ಹಳದಿ ಕವಡೆ. ಹಳದಿ ಕವಡೆನ ಈ ದಿನ ತಗೊಂಡು ಬಂದು ನಮ್ಮ ಮನೆಯ ಲಾಕರ್ನಲ್ಲಿ ಇಡೋದ್ರಿಂದ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಅಂದರೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಇಂಪ್ರೂವ್ ಆಗುತ್ತೆ. ಈ ದಿನ ನಾವು ಎಂಟು ಕವಡೆಗಳನ್ನು ತಂದು ನಮ್ಮ ಮನೆಯ ಲಾಕರಲ್ಲಿಡೋದು ತುಂಬ ಶುಭದಾಯಕವಾದದ್ದು. ಇನ್ನು ಮುಂದಿನ ವಸ್ತು ಯಾವುದು ಅಂದರೆ ಮಣ್ಣಿನ ಮಡಕೆ. ಈ ಮಣ್ಣಿನ ಮಡಕೆ ಮನೆಗೆ ತರೋದ್ರಿಂದ ಚಿನ್ನ ತಂದಷ್ಟೇ ಅದೃಷ್ಟ ಬರುತ್ತದೆ. ಅಂದರೆ ಮಣ್ಣಿನ ಮಡಕೆನ ಚಿನ್ನಕ್ಕೆ ಸಮ ಅಂತಲೇ ಕನ್ಸಿಡರ್ ಮಾಡಲಾಗುತ್ತೆ. ಮಣ್ಣಿನ ಮಡಕೆ ಈ ದಿನ ತರೋದ್ರಿಂದ ನಮಗೆ ಚಿನ್ನ ತಂದರೆ ಎಷ್ಟು ಅದೃಷ್ಟ ಬರುತ್ತೋ ಮಣ್ಣಿನ ಮಡಕೆ ತಂದರೂ ಅಷ್ಟೇ ಅದೃಷ್ಟ ತರುತ್ತೆ. ಮುಂದಿನ ವಸ್ತು ಯಾವುದಂದರೆ ಹತ್ತಿ. ಹತ್ತಿ ಅಂದರೆ ಕಾಟನ್. ಹತ್ತಿನ ನಾವು ಅಕ್ಷಯ ತೃತೀಯ ದಿನ ಮನೆಗೆ ತರೋದ್ರಿಂದ ಶಾಂತಿ ಮತ್ತು ಸಮೃದ್ಧಿ ನೆಲೆಸಿರುತ್ತೆ ನಮ್ಮ ಮನೆಯಲ್ಲಿ. ನೆಕ್ಸ್ಟ್ ಯಾವ ವಸ್ತು ಅಂದರೆ ಹಳದಿ ಸಾಸಿವೆ. ಹಳದಿ ಸಾಸಿವೆನ ಲಕ್ಷ್ಮಿಗೆ ಸಂಕೇತ ಅಂತ ಹೇಳ್ಬೋದು. ಹಾಗೂ ಇದು ಅಕ್ಷಯ ತೃತೀಯ ದಿನ ನಾವು ಮನೆಗೆ ತರೋದ್ರಿಂದ ನಮ್ಮ ಸಂಪತ್ತು ವೃದ್ಧಿಸುತ್ತದೆ ಅನ್ನೋ ನಂಬಿಕೆ ಇದೆ. ಇದಲ್ಲದೆ ನಮಗೆ ಯಾವುದೇ ವಸ್ತು ಬೇಕಾಗಿರುವಂಥದ್ದು ಅಂದರೆ ನಾವು ಊಟ ಮಾಡುವಂತಹ ಅಕ್ಕಿ, ಬೇಳೆ, ಕಾಳುಗಳು ಯಾವುದೇ ಆದ್ರೂ ಈ ದಿನ ಮನೆಗೆ ತಂದರೆ ಶುಭ ಸಂಕೇತವನ್ನು ಸೂಚಿಸುತ್ತದೆ. ಯಾಕಂದರೆ ನಾವು ತಿನ್ನೋ ಅನ್ನನ ಅನ್ನಪೂರ್ಣೇಶ್ವರಿ ಅಂತ ಪೂಜೆ ಮಾಡ್ತೀವಿ ಅಲ್ವಾ? ಹಾಗಾಗಿ ನಾವು ಸೇವಿಸುವಂಥ ಯಾವುದೇ ವಸ್ತುಗಳನ್ನು ಮನೆಗೆ ತಂದರೆ ಅದು ನಮಗೆ ಶುಭದಾಯಕವಾಗಿರುತ್ತದೆ. ಏನೇ ಆದರೂ ಏನೇ ಕೆಲಸ ಮಾಡಿದ್ರೂ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ನಿಮ್ಮ ಶಕ್ತಿಯ ಅನುಸಾರವಾಗಿ ನಿಮಗೆ ಏನಾಗುತ್ತೋ ಅದನ್ನು ಮನೆಗೆ ತಗೊಂಡು ಬನ್ನಿ. ಎಲ್ಲ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya.